ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಆ ರಾತ್ರಿ ಲಕ್ಕಿಗೆ ಎಚ್ಚರ ಆಗಲಿಲ್ಲ. ಡಾಕ್ಟರ್ ಕೂಡ ನಾಳೆ ಬೆಳಿಗ್ಗೆ ತನಕ ಕಾಯಬೇಕು ಅಂದರು. ಕಣ್ಣಿಗೆ ಎಣ್ಣೆ ಬಿಟ್ಟ ಹುಡುಗಿ ಅವನನ್ನೇ ನೋಡ್ತಾ ರಾಯರಿಗೆ ಕೈ ಮುಗಿಯುತ್ತಾ ಕೂತಿದ್ಲು. ಇತ್ತ ಹೊರಗಡೆ ಬಂದು ಊಟ ಮುಗಿಸಿ ಕೆಲ ಗಂಟೆ ಮಾತಾಡಿ ಸಮಯ ಕಳೆದರು ಅಮ್ಮು ಹಾಗೂ ಸಂತು. ಮತ್ತೆ ಅಮೂಲ್ಯ ಅವರೇ, ಏನು ಸಮಾಚಾರ ಎಂದು ಕೇಳಿದಾಗ ಹೇಳಿ ಕೇಳೋಣ ಎಂದಳು. ಮತ್ತೆ ನನ್ನ ಮಿಸ್ ಮಾಡಿಕೊಂಡೆ ಅಂದರೆ ಫೋನಲ್ಲಿ, ಹೌದಾ, ಯಾಕೆ ಎಂದಾಗ, ಹಾಗಂದಿಲ್ಲ ನಾನು, ನಾನು ಚಾರು ಲಕ್ಕಿನ ಮಿಸ್ ಮಾಡ್ಕೊಳ್ತಾ ಇರ್ತಾಳೆ ಅಂದಿದ್ದು ಎಂದಾಗ ನಕ್ಕು ಸುಮ್ಮನಾದ. ಹಾಗೆ ಅವಳನ್ನು ಮನೆ ತನಕ ಡ್ರಾಪ್ ಕೊಟ್ಟು, ನಿಮಗೆ ಒಂದು ವಿಷಯ ಹೇಳಬೇಕು, ನಮ್ಮ ಸ್ಕೂಲ್ಗೆ ಆಶಿಕಾ ಅಂತ ಟೀಚರ್ ಜಾಯ್ನ್ ಆದರು, ಸಿಕ್ಕಾಪಟ್ಟೆ ಫಾಸ್ಟ್ ಇದ್ದಾರೆ, ತುಂಬ ಯಂಗ್ ಇರೋ ಲೇಡಿ ಟೀಚರ್ ಸದ್ಯಕ್ಕೆ ಅವರೇ, ನಾಳೆಯಿಂದ ಅವರು ನನ್ನ ಜಾಯ್ನ್ ಆಗ್ತಾರೆ ಎಂದು ಹೊಸ ಬಾಂಬ್ ಸಿಡಿಸಿದ. ಇಲ್ಲ ಅಂದರೆ ಈ ಅಮ್ಮ ಬಾಯ್ಬಿಟ್ಟು ಪ್ರೀತಿ ಹೇಳಲ್ಲ ಅನ್ನೋದು ಗೊತ್ತಾಯಿತು ಅವನಿಗೆ. ಆಶಿಕಾ ಅಂತನಾ, ಯಾವ ಸಬ್ಜೆಕ್ಟ್ ಎಂದಳು. ನನ್ನ ಹಾಗೆ ಅವರು ಸ್ಪೋರ್ಟ್ಸ್ ಟೀಚರ್, ಸ್ವಲ್ಪ ಟ್ರೈನಿಂಗ್ ಬೇಕಂತೆ, ನಾಳೆಯಿಂದ ಕೊಡೋಕ್ಕೆ ಬೇಗ ಹೋಗ್ತೀನಿ ಸ್ಕೂಲ್ ಹತ್ರ, ಹಾಗೆ ಲೇಟಾಗಿ ಬರ್ತೀನಿ ಎಂದ. ನೀವ್ಯಾಕೆ ಹೇಳ್ಕೊಡ್ಬೇಕು ಎಂದು ಹುಬ್ಬು ಸೇರಿಸಿದ್ಲು. ಈಗ ಬಾಂಬ್ ವರ್ಕ್ ಆಗ್ತಿದೆ ಎಂದು ತಿಳಿದವನು, ಪಾಪ ಅವ್ರಿಗೆ ಇದು ಫಸ್ಟ್ ಎಕ್ಸ್ಪೀರಿಯನ್ಸ್ ಅಲ್ವಾ, ಅದಕ್ಕೆ. ಸರಿ ಬಾಯ್ ಅಮೂಲ್ಯ, ಬೆಳಿಗ್ಗೆ ಹೋಗಬೇಕು, ಮಿಸ್ ಕಾಯ್ತಾ ಇರ್ತಾರೆ ಎಂದು ಹೊರಟ. ಮತ್ತೆ ಯಾವಾಗ ಸಿಗ್ತೀರಾ ಎಂದು ಕಂಗಾಲಾಗಿ ಕೇಳಿದ್ಲು ಅಮ್ಮು. ಈಗ ಅವನು ಆಶಿಕಾ ಜೊತೆ ಬ್ಯುಸಿ ಆದ್ರೆ ಅನ್ನೋ ಭಯ ಹುಡುಗಿಗೆ. ಆಶಿಕಾ ಅವ್ರ ಜೊತೆ ಚೂರು ಬ್ಯುಸಿ, ಸಿಗ್ತೀನಿ ಬಿಡಿ ಒಂದೆರಡು ವಾರ ಆದಮೇಲೆ ಎಂದು ಸೀದಾ ಹೋಗಿ ಬಿಟ್ಟ. ಇದ್ಯಾರು ಆಶಿಕಾ? ಪಿ ಟಿ ಮೇಷ್ಟ್ರು ನನಗೆ ಇನ್ಮುಂದೆ ಸಿಗೋದು ಡೌಟ್ ಅನ್ಸುತ್ತೆ, ಅವಳನ್ನ ಒಂದ್ಸಲ ನೋಡಬೇಕು, ಇರಲಿ ನಾನೇ ಸ್ಕೂಲ್ ಹತ್ರ ಹೋಗ್ತೀನಿ ಎಂದ್ಕೊಂಡ್ಲು. ಈಗ ಅವಳ ಮನಸ್ಸಲ್ಲಿರೋ ಪ್ರೀತಿ ಹೊರಬರುವಂಥ ಸಮಯ. ಮಾರನೇ ದಿವಸ ಎಚ್ಚರವಾದ ಲಕ್ಕಿ ಕಣ್ಣಿಗೆ ಅವನ ಕಣ್ಮುಂದೆಯೇ ಕುಳಿತು ಅತ್ತು ಅತ್ತು ಸುಸ್ತಾಗಿದ್ದ ತನ್ನ ವೈಫಿ ಕಂಡಳು. ರಾತ್ರಿ ಪೂರ್ತಿ ಎದ್ದಿದ್ದ ಕಾರಣ ಈಗ ಕಣ್ಮುಚ್ಚಿದ್ಲು. ಆದ ತಕ್ಷಣ ವೈಫಿ ಎಂದಿದ್ದೆ ಎದ್ದು ನೋಡಿ ತಕ್ಷಣ ಅವನನ್ನ ಅಪ್ಪಿದಳು. ಅವನು ಅಷ್ಟೆ ಮನ್ಸಾರೆ ಮಡದಿಯನ್ನು ಅಪ್ಪಿದ. ಎಷ್ಟೋ ನೋವಲ್ಲೂ ಅವಳ ಅಪ್ಪುಗೆ ಔಷಧಿಯ ಹಾಗೆ ನೆಮ್ಮದಿ ನೀಡಿತ್ತು ಅವನಿಗೆ. ಅವನ ಅಪ್ಪುಗೆ ಜೊತೆಗೆ ಕಣ್ಣೀರು ಹೊರಹಾಕ್ತಾ, ಲಕ್ಕಿ ಲಕ್ಕಿ ಈಗ ಹೇಗಿದೆಯಾ ಲಕ್ಕಿ? ನಂಗೆ ಗೊತ್ತು ನಿನಗೆ ಕಷ್ಟ ಆಗ್ತಿದೆ ಅಂತ, ತುಂಬ ನೋವಾಗಿದೆ ಅಲ್ವಾ? ನಿನ್ನೆಲ್ಲ ನೋವಿಗೂ ನಾನೇ ಕಾರಣ. ಕೈ ನೋವು ಹೇಗಿದೆ? ತಲೆ ನೋವಿದ್ಯಾ? ಕಾಲು? ಅಯ್ಯೋ ಎಲ್ಲದಕ್ಕೂ ನಾನೇ ಕಾರಣ ಅಲ್ವಾ ಲಕ್ಕಿ? ನಾನೇ ಕಾರಣ. ನಾನು ಹೋಗಿ ಕೇಳಿಲ್ಲ ಅಂದಿದ್ರೆ ಸರಿ ಹೋಗೋದು ಎಂದು ಪಿಕ್ಕಿ ಅತ್ತಳು. ವೈಫಿ ಪ್ಲೀಸ್ ಸಾಕು, ನೀನು ನಿನ್ನ ಹೊಣೆ ಮಾಡ್ಕೋಬೇಡ, ಮತ್ತೆ ಅಳಬೇಡ. ನನಗೆ ನಿನ್ನ ಅಳು ನೋಡೋಕೆ ಇಷ್ಟ ಆಗಲ್ಲ. ನನಗೇನೂ ಆಗಿಲ್ಲ, ಚೂರು ಕಾಲು, ಚೂರು ಚೂರೇ ಕೈ, ಒಂದಿಷ್ಟು ತಲೆ ಮತ್ತು ಬೆನ್ನು ಅಷ್ಟೇ ಅಲ್ವಾ, ಮಿಕ್ಕೆಲ್ಲ ಪಾರ್ಟ್ಸ್ ಕರೆಕ್ಟಾಗೇ ಇದೆ ಎಂದವನ ಹಾಸ್ಯದ ಮಾತಿಗೆ ಮತ್ತೆ ನೊಂದು ಅತ್ತಳು. ನಗಲು ಅಸಾಧ್ಯ ಈಗ. ಅವನಂತೂ ತರಲೆ, ಅವಳು ನಗು ನೋಡೋಕೆ ಏನು ಬೇಕಾದರೂ ಹೇಳ್ತಾನೆ. ಸುಮ್ಮನಿರು ಲಕ್ಕಿ, ನಿಜ ಹೇಳು ಎಂದಾಗ, ವೈಫಿ, ನನ್ನ ಹೆಂಡತಿಗೆ ಅಳು ಸೂಟ್ ಆಗಲ್ಲ. ಅವಳು ಯಾರು? ಮಿಸ್ ಪ್ರಬಲೆ, ರೆಬಲ್ ಲೇಡಿ, ಮಿಸಸ್ ಪಿ ಬಿ. ನಗು ಚೂರು, ನಗು ನಗು ಅಲ್ಲಲ್ಲ, ಚಾರು ಕಾರು ಎಂದಾಗ ಕೊಂಚ ನಕ್ಕಳು. ಅವನಿಗೆ ಎಷ್ಟೇ ನೋವಿದ್ರೂ ಅದನ್ನು ತೋರಿಸಿಕೊಳ್ಳದೆ ಮಡದಿಯ ಮೊಗದಲ್ಲಿ ನಗು ನೋಡುವ ಗುಣ ಅವನದು. ನಿಜ ಹೇಳಬೇಕು ಅಂದರೆ ಅವನಿಗೆ ಅಲುಗಾಡಿಸಲು ಕಷ್ಟವಾಗುವ ಪಾದ, ಎತ್ತಲಾಗದ ಕೈ, ಸಿಡಿಯುತ್ತಿರುವ ತಲೆನೋವಿಗೆ ಒದ್ದಾಡಬೇಕು. ಆದರೆ ತಾನು ನೊಂದ್ಕೊಂಡ್ರೆ ಅವಳು ಕುಗ್ಗುವಳು ಎಂದು ನೋವು ನುಂಗ್ತಿದ್ದಾನೆ. ಹಾಗೆ ಅಲ್ಲಿಗೆ ಬರುವ ವೈದ್ಯರು, ಗುಡ್ ಮಾರ್ನಿಂಗ್ ಲಕ್ಕಿ, ಈಗ ಹೇಗಿದೆ ಎಂದು ಕೈಕಾಲು ಮುಟ್ಟಿ ನೋಡಿ, ನೀವು ಮೂರು ದಿವಸ ಆಸ್ಪತ್ರೆಯಲ್ಲಿ ಇರಬೇಕಾಗತ್ತೆ, ಆಮೇಲೆ ಡಿಸ್ಚಾರ್ಜ್ ಮಾಡ್ತೀವಿ, you can take rest ಅಲ್ಲಿವರೆಗೂ ಎಂದಾಗ, ಡಾಕ್ಟರ್ ಲಕ್ಕಿಗೆ ಈಗ ಹೇಗಿದೆ ಎಂದು ಕೇಳಿದ್ಲು. ವೈದ್ಯರಿಗೆ ಅರ್ಥವಾಗ್ತಿದೆ ಅವನ ನೋವು ಇನ್ನೂ ಆರಿಲ್ಲ ಅಂತ. ಚಾರು ಎಂದು ಅವರು ಬಾಯಿ ತೆರೆಯುವ ಮುನ್ನವೇ, ವಾಟ್, ಈ ಆಸ್ಪತ್ರೆ ಸ್ಮೆಲ್ ಕುಡ್ಕೊಂಡು ಇರು ಅಂತೀರ ಡಾಕ್ಟರ್, ಇದೆಲ್ಲ ನಮಗೆ ಸೂಟ್ ಆಗಲ್ಲ, ಪ್ಲೀಸ್ ನನಗೆ ಡಿಸ್ಚಾರ್ಜ್ ಮಾಡಿಸಿ, ಇಲ್ಲಿದ್ದರೆ ನಾನು ಅಷ್ಟೇ ಈ ಸ್ಮೆಲ್ಗೆ ಮೂರ್ಛೆ ಹೋಗ್ತೀನಿ, ನನಗೇನು ನೋವಿಲ್ಲ, ಕಾಲು ಕೈ ಚೂರು ರೆಸ್ಟ್ ಮಾಡ್ತಿದ್ದೆ, ಅದು ಬಿಟ್ಟರೆ I am totally all right ಎಂದ. ಹೆಂಡತಿ ಹೆದರಿದ್ರೆ ಕಷ್ಟ ಎಂದು. ಹಾಗಲ್ಲ ಲಕ್ಕಿ, ನಿಮ್ಮನ್ನು ನೋಡ್ಕೊಳ್ಳೋಕೆ ಇಲ್ಲಿ ನರ್ಸ್ ಇರ್ತಾರೆ, ನಿಮಗೆ ಈಗ ಒಬ್ಬರೇ ನಡೆಯೋಕ್ಕಾಗಲ್ಲ, ಊಟ ತಿಂಡಿ ಮಾಡೋಕ್ಕಾಗಲ್ಲ, ಭಾರ ಎತ್ತುವಂತಿಲ್ಲ, you have to be more careful, so I prefer hospital ಎಂದರು ವೈದ್ಯರು. ಡಾಕ್ಟರ್ ಪ್ಲೀಸ್ ಡಿಸ್ಚಾರ್ಜ್ ಮಾಡಿ, ನನಗೆ ಇವೆಲ್ಲ ಏನು ದೊಡ್ಡ ಇಂಜುರಿ ಅಲ್ಲ, ಸರ್ಜರಿನೂ ಅಲ್ಲ, ನಾನು ನಿಭಾಯಿಸ್ತೀನಿ, I can manage ಎಂದವನ ಮನಸ್ಸು ತನ್ನ ವೈಫಿನ ಇಲ್ಲಿಂದ ಕರ್ಕೊಂಡು ಹೋಗೋಕೆ ನಾನು ಬೇಗ ಆಸ್ಪತ್ರೆ ಬಿಟ್ಟು ಬರಬೇಕು ಎಂದಿತ್ತು. ಆಗಲ್ಲ ಲಕ್ಕಿ ಎಂದು ಡಾಕ್ಟರ್ ವಾದ ಮಾಡಿದಾಗ, ಡಾಕ್ಟರ್ ಲಕ್ಕಿ ಇಲ್ಲೇ ಇರ್ತಾರೆ, ನೀವು ಯೋಚಿಸಬೇಡಿ ಎಂದಳು ಚಾರು. ಓಕೆ ಎಂದು ವೈದ್ಯರು ಹೋದರು. ವೈಫಿ, ಇಲ್ಲಿ ಯಾರು ನೋಡ್ಕೊಳ್ಳೋದೇನೂ ಬೇಡ, ನನ್ನ ಮೇಲಿರೋ ಪುಟ್ಟ ರೂಮಿಗೆ ನರ್ಸ್ನ ಕರೆಸ್ಕೊಳ್ತೀನಿ, ಅವ್ರು ಅಲ್ಲೇ ಟ್ರೀಟ್ಮೆಂಟ್ ಕೊಡಲಿ ಎಂದ. ಏನೂ ಬೇಡ, ಸುಮ್ಮನೆ ಇರು, ಡಾಕ್ಟರ್ ಅವರು, ನೀನಲ್ಲ ಎಂದು ಸಿಟ್ಟಾದ್ಲು. ಅಲ್ಲ ವೈಫಿ, ಪ್ಲೀಸ್ ನನ್ನ ಮನೆ ಕರ್ಕೊಂಡು ಹೋಗು, ನಿನಗೆ ಕಾಟ ಕೊಡಲ್ಲ ನಾನು, ಒಂದು ಕಾಲು ಒಂದು ಕೈ ಇಲ್ಲದ ಹಸುರು ಏನು ಮಾಡೋಕ್ಕೆ ಸಾಧ್ಯ, ತುಂಬ ಒಳ್ಳೆಯವನು ನಾನು, you can believe me ಎಂದವನ ದುರುಗುಟ್ಟಿ ಮುಚ್ಚು ಬಾಯಿ ಎಂದು ಹೊರಗಡೆ ಹೋದಳು ತಿಂಡಿ ತರಲು. ತಿಂಡಿ ತಂದು ಅವನಿಗೆ ಅವಳೇ ತಿನ್ನಿಸಿ ನೀರು ಕುಡಿಸಿ ಹಣ್ಣು ಕೊಟ್ಟು ಕಾಳಜಿ ಮಾಡುವಾಗ, ನನ್ನ ಮನೆಗೆ ಕರ್ಕೊಂಡು ಹೋಗು ವೈಫಿ ಪ್ಲೀಸ್ ಎಂದ. ರಾಗ ತೆಗೆದ್ರು ಅಷ್ಟೇ, ಇಲ್ಲೇ ಇರಬೇಕು ನೀನು ಎಂದಳು. ಇಲ್ಲೇ ಇದ್ರೆ ನೀನು ಇರಬೇಕು ಎಂದ.
ಇರ್ತೀನಿ ಎಂದಳು. ಇಲ್ಲಿದ್ರೆ ನನ್ನಿಂದ ಇಲ್ಲಿರೋ ಎಲ್ಲರಿಗೂ ತೊಂದರೆ ಆಗುತ್ತೆ ವೈಫಿ ಎಂದ. ಹೌದಾ, ನೋಡೇ ಬಿಡೋಣ ಅದೇನು ತೊಂದರೆ ಆಗುತ್ತೋ ಎಂದಳು. ನಿನ್ನಿಷ್ಟ ವೈಫಿ, ಬಾ ನೀರು ಕುಡಿಸು ಎಂದ. ಕುಡ್ಸೋಕೆ ಹತ್ರ ಬಂದಾಗ ನೀರು ಬದಲು ಅವಳ ಕೈ ಹಿಡ್ದ. ಲಕ್ಕಿ ಬಿಡು, ಏನಿದು ಎಲ್ಲ ಸುತ್ತಮುತ್ತ ಏನು ಅನ್ಕೊಳ್ಳಲ್ಲ ಬಿಡು ಎಂದಳು. ನಾನು ನೀನು ಇಬ್ಬರೇ ಇದ್ದಾಗ ಏನು ಮಾಡ್ತೀನೋ ಅದು ಇಲ್ಲೇ ಮಾಡ್ತೀನಿ, ಅವ್ರು ಏನು ಅಂದ್ಕೊಂಡ್ರು ಬ್ಯಾಡ್ ಬಾಯ್ಗೆ ಏನೂ ಅನ್ಸಲ್ಲ ಎಂದು ನಗುತ್ತಾ, ಏನೋ ಮೋಹ ಏಕೋ ದಾಹ, ಏನೋ ಮೋಹ ಏಕೋ ದಾಹ, ಸುಡುತ್ತಿದೆ ವಿರಹ ಬಯಸಿ ಸನಿಹ ಎಂದು ಬಾಯಿಗೆ ಬಂದಂತೆ ಕಿರುಚುತ್ತಾ ಹಾಡಾಡಲು ಶುರು ಮಾಡಿದ. ಲಕ್ಕಿ ಏನಿದು, ಸುಮ್ಮನಿರು, ಹಬ್ಬ ಎಲ್ಲ ಆಸ್ಪತ್ರೆ ಕೂಡ ಬಿಡಲ್ವಾ ನೀನು ಎಂದು ಬೈಕೊಳ್ತಾರೆ ಎಂದಷ್ಟು ಅವಳ ಕೈ ಹಿಡಿದು ತನ್ನತ್ತ ಎಳ್ಕೊಂಡು ಏನೋ ಮೋಹ ಏಕೋ ದಾಹ ಎಂದು ಕತ್ತೆ ರಾಗ ತೆಗೆದುಬಿಟ್ಟಿದ್ದ. ಅವನನ್ನು ನೋಡ್ತಾ ಅಲ್ಲಿದ್ದ ಜನರಲ್ ವಾರ್ಡ್ ಪೇಷಂಟ್ಸ್ ತಾಳ ಹಾಕಿದ್ರು. ರೋಗಿಗಳು ತಮ್ಮ ರೋಗ ಮರೆತು ಇವನಿಂದ ಒಳ್ಳೆ ಎಂಟರ್ಟೈನ್ಮೆಂಟ್ ತಗೋತಿದ್ದಾರೆ. ಲಕ್ಕಿ ತರಲೆ ನೀನು, ಆಸ್ಪತ್ರೆ ಇದು ಬಿಡು ಎಂದು ಬೈಯುವಾಗಲೇ ಮೂತಿ ಒರೆಸಿ ಇನ್ನೇನು ಹೋಗಬೇಕು, ವೈಫಿ ಡಿಸ್ಚಾರ್ಜ್ ಎಂದ. ಇಲ್ಲ ಎಂದು ಮುಂದೆ ಹೋದಾಗ ಕಣ್ಣಲ್ಲಿ ಏನೋ ಮಿಂಚೊಂದು ಕಂಡಿತ್ತಲ್ಲ, ನಿನ್ನಾಸೆ ಏನೋ ನಾನಿನ್ನೂ ಕಾಣೆನಲ್ಲ ಎಂದು ಮತ್ತೊಂದು ಹಾಡು ಶುರು ಮಾಡಿದ. ಓಡಿ ಬಂದು ಅವನ ಬಾಯಿ ಮೇಲೆ ಕೈಯಿಟ್ಟು ಏನಿದು ರಾಧಾಂತ ಎಂದಾಗ ಡಿಸ್ಚಾರ್ಜ್ ಎಂದ. ಇಲ್ಲ ಎಂದು ಗದರಲು ಅವಳ ಮುಂಗುರುಳು ಸರಿಸಿ ಪ್ಲೀಸ್ ಎಂದ. ಇಲ್ಲ ಎಂದು ಹೋದಾಗ love you love you love you wifey ಎಂದು ರಾಗ ತೆಗೆದ. ಅವನತ್ತ ನೋಡಿ ಸುತ್ತ ನೋಡಲು ಎಲ್ಲರೂ ಮೂವತ್ತೆರಡು ಹಲ್ ಬಿಟ್ಟಿದ್ದಾರೆ. ಜೀವ ಮೊಗ್ಗಾಗಿದೆ, ಭಾವ ಕಹಿಯಾಗಿದೆ, ಬಾಳು ಹಾಳಾಗಿದೆ, ನಿನ್ನ ಸೇರ್ದೆ ನಾನು ಜೀವ ಮೊಗ್ಗಾಗಿದೆ ಎಂದು ಮತ್ತೊಂದು ಹಾಡು ಬಾಯಿಗೆ ಬಂದಂತೆ ಶುರು ಮಾಡಿದ. ಮುಚ್ಚು ಬಾಯಿ, ನೀನು ಏನು ಹೇಳಿದ್ರು ನಾನು ನಿನ್ನ ಕರ್ಕೊಂಡು ಹೋಗಲ್ಲ, ಯಾಕೆ ಕರ್ಕೊಂಡು ಹೋಗಬೇಕು ಎಂದಾಗ ನಿನ್ನದೇ ನೆನಪು ದಿನವೂ ಮನದಲ್ಲಿ, ನೋಡುವ ಆಸೆಯು ತುಂಬಿದೆ ನನ್ನಲ್ಲಿ ಎಂದು ಹಾಡುವಾಗ ಒಳಗೊಳಗೆ ನಗು ಅವಳಿಗೆ. ಆದರೂ ಅವನು ಪೇಷಂಟ್, ತಾನು ಅಷ್ಟು ಸಣ್ಣ ರೂಮಲ್ಲಿ ಹೇಗೆ ನೋಡ್ಕೊಳ್ಳೋಕೆ ಸಾಧ್ಯ, ಏನಾದರೂ ಆದರೆ ಅನ್ನೋ ಭಯದಲ್ಲಿ ಒಪ್ತಿಲ್ಲ ಹುಡುಗಿ. ನೀನು ನಂದೇ ನೆನಪಲ್ಲಿ ಇಲ್ಲೇ ಇರು, ಕಣ್ಣು ಮುಚ್ಕೊಂಡು ನಂದೇ ಧ್ಯಾನ ಮಾಡು, ನಾನು ಸಿಗ್ತೀನಿ ಎಂದು ಹೊರಡಬೇಕು. ಕಲ್ಲೇಟಿಗಿಂತ ನಿನ್ನ ಕಣ್ಣೇಟ ಜೋರಾಗಿ ನಡುಗಿದೆ ನನ್ನ ಮನ ಗಂಗಮ್ಮ ಅಲ್ಲ ಅಲ್ಲ ಕಾರಮ್ಮ ನನ್ನ ಎದೆಯಲ್ಲಿ ಡವ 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 ಕೇಳಮ್ಮ ಎಂದು ಹಾಡ್ತಿದ್ರೆ ಅಲ್ಲಿದ್ದವರು ಡವ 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 ಕೇಳಮ್ಮ ಎಂದು ಕೋರಸ್ ಕೊಟ್ಟಿದ್ದು ನಿಜ. ಸಾಕಾಯ್ತು ಅವಳಿಗೆ ಇವನ್ ಕಾಟ. ಒಂದೇ ಕೈಯಲ್ಲಿ ಕುಣಿಯುತ್ತಾ ಅವಳು ಕೈ ಹಿಡಿಯಲು ಹೋದವನು ಅಮ್ಮ ಎಂದು ನೋವಿನಲ್ಲಿ ಚೀರಿದಾಗ ಓಡಿ ಬಂದ್ಲು. ಲಕ್ಕಿ, ಲಕ್ಕಿ ಏನಾಯ್ತು ಲಕ್ಕಿ, ಲಕ್ಕಿ ಏನಾಯ್ತು, ಹೇಳಿದ್ರೆ ಕೇಳಲ್ಲ ನೀನು, ಮೊಣ್ ನೀನು ಎಂದು ಹೆದರುತ್ತಾ ಅವನ ಕೈ ಹಿಡಿದು ಬೇಸರ ಪಟ್ಟಳು. ಅವಳ ಕಾಳಜಿ ನೋಡಿ ನಗುತ್ತಾ, ಏನಾಗಿಲ್ಲ ವೈಫಿ, ನಿನ್ನ ಹತ್ರ ಬರೋಕೆ ನಾಟಕ ಮಾಡಿದೆ ಅಷ್ಟೆ ಎಂದಾಗ, ಸುಳ್ಳು, ಅದು ನಾಟಕ ಅಲ್ಲ, ನೋವು, ನಿಜವಾದ ನೋವು, ನನಗೆ ನಿನ್ನ ನೋವು ನಾಟಕ ಗೊತ್ತಾಗಲ್ಲ ಅನ್ಕೊಳ್ಬೇಡ ಎಂದವಳ ಕಣ್ಣೀರನ್ನ ಎಡಗೈಯಲ್ಲಿ ಒರೆಸಿದವ, ಅಳ್ಬೇಡ ವೈಫಿ, ನನಗೆ ನೋವಿಗಿಂತ ನೀನು ಅಳುವಾಗ ನಿನ್ನ ನೋಡಿನೇ ಹೆಚ್ಚು ನೋವಾಗತ್ತೆ ಎನ್ನುತ್ತಾನೆ. ಅವನು ಏನು ಹೇಳಿದ್ರೂ ಕೇಳಲ್ಲ. ಅವನಿಗೀಗ ಡಿಸ್ಚಾರ್ಜ್ ಆಗಬೇಕು, ಅದೇ ಆಸೆ ಎಂದು ಅರಿತ ಹುಡುಗಿ ಹಾಗೆ ಕಣ್ಣೊರೆಸಿಕೊಂಡು ಹೋಗಲು, ವೈಫಿ ಒಂದು ಮಾತು ಎಂದು ಎಂದು ಶುರು ಮಾಡ್ದ. ಅವನ ಬಳಿ ಬಂದು ನನಗೆ ಗೊತ್ತು ಎಂದು ಉತ್ತರಿಸಲು, ಅದಲ್ಲ ಎಂದ. ಮುಚ್ಚು ಬಾಯಿ ನಾಟಿ ಬೇಬಿ ಎಂದು ನಗುತ್ತಾ, ಸರಿ ನಿನ್ನ ಡಿಸ್ಚಾರ್ಜ್ ಮಾಡಿಸಿ ಕರ್ಕೊಂಡು ಹೋಗ್ತೀನಿ, ತರಲೆ ಮಾಡಿದ್ರೆ ಸರಿಗಿರಲ್ಲ ಎಂದು ಎಚ್ಚರಿಕೆ ಕೊಟ್ಟು ಹೊರಟಾಗ, ತನುವು ಮನುವು ಇಂದು ನಿಂದಾಗಿದೆ ಎಂದು ಮತ್ತೆ ಹಾಡು ಶುರು ಮಾಡಿದ. ಅಲ್ಲಿದ್ದವರು ಇವನಿಗೆ ಕೋರಸ್ ಕೊಡ್ತಿದ್ರು. ಮುಂದೆ ಏ ನಾಟಿ ಬೇಬಿ ಎಲ್ಲಿದ್ರೂ ಅವನ ಚಾಳಿ ಬಿಡಲ್ಲ, ಇನ್ನು ಪೇಷಂಟಾಗಿ ಇಷ್ಟು ಮಸ್ಕ ಹೊಡಿತಾನೋ ನೋಡೋಣ. ಕತೆ ಓದ್ತಾ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡ್ತಿರೋ ಪ್ರತಿಯೊಬ್ಬರಿಗೂ ತುಂಬ thanks. ಮತ್ತೆ ಸಿಗುವ. ಇವತ್ತಿನ ಎಪಿಸೋಡ್ ಹೇಗಿತ್ತು, ಒಳ್ಳೆ ಮಜಾ ಸಿಕ್ತು ಅನ್ಸುತ್ತೆ, ಕಮೆಂಟ್ ಮಾಡಿ. Thank you.
Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.